ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಜಕ್ಕನಹಳ್ಳಿಯ ಕಂಬನಯ್ಯನಪಾಳ್ಯದ ಹರ್ಷ ಸಮೂಹ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಅಂಗವಾಗಿ ನಿನ್ನೆ ಮಾದಕ ವಸ್ತುಗಳು ಮತ್ತು ಸಾಮಾಜಿಕ ಜಾಲತಾಣದ ಬಗ್ಗೆ ಅರಿವು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪೊಲೀಸ್ ನೇಮಕಾತಿ ವಿಭಾಗದ DIGP ಡಾ ಎಂಎನ್ ಅನುಚೇತ್ ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಮಾದಕ ವಸ್ತುಗಳ ಬಳಕೆಯಿಂದಾಗುವ ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸಿದರು. ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು, ಬೋಧಕ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಮಾದಕ ವಸ್ತುಗಳ
ದೂರದರ್ಶನದೊಂದಿಗೆ ಡಾ ಎಂಎನ್ ಅನುಚೇತ್, ಮಾದಕ ವಸ್ತುಗಳಿಂದ ಮಕ್ಕಳನ್ನು ದೂರ ಇಡುವುದು ಅತ್ಯಗತ್ಯವಾಗಿದ್ದು, ಮೊದಲಿಗೆ ಪೋಷಕರು ಅರಿವು ಮೂಡಿಸಬೇಕು. ಅಗತ್ಯ ಇರುವಷ್ಟು ಮಾತ್ರ ಸಾಮಾಜಿಕ ಜಾಲತಾಣ ಬಳಸಬೇಕು. ಡಿಜಿಟಲ್ ಅರೆಸ್ಟ್ ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಆಗುವ ಕೆಲ ತೊಂದರೆಗಳ ಕುರಿತು ವಿದ್ಯಾರ್ಥಿಗಳ ಜೊತೆಗೆ ಪೋಷಕರಿಗೂ ಅರಿವು ಅಗತ್ಯ ಎಂದರು.
ಅಂದಾಗ ಎಲ್ಲಾ ಪೋಷಕರಿಗೆ ವಿಶೇಷವಾಗಿ ನಾನು ಹೇಳಿದ್ದಂತ ಹೇಳಿದ್ರೆ, ನಾವು ಎಚ್ಚರ ಆಗಿರ್ಬೇಕು. ನಮ್ಮ ಮಕ್ಕಳು ಯಾವ ತರ ಹವ್ಯಾಸಗಳಿದ್ದಾವೆ, ಯಾವ ತರ ವ್ಯಸನದಲ್ಲಿ ಸಿಗಾಕೊಂಡಿದಾರ ಮತ್ತೆ ಏನಂತ ಎಚ್ಚರವಾಗಿರ್ಬೇಕು. ಆಮೇಲೆ ನಂತರ ಅದಕ್ಕೆ ಬೇಕಾದಂತ ಕ್ರಮಗಳನ್ನು ಮಾಡ್ಬೇಕು. ಮತ್ತೆ ಅವ್ರು ಯಾವ ರೀತಿ ಅವರ ಫ್ರೆಂಡ್ ಸರ್ಕಲ್ ಇರ್ಬೋದು, ಬೇರೆದಿರ್ಬೋದು, ಅದನ್ನ ಅವ್ರು ನೋಡ್ಕೊಂಡು ಅವರು ಎಚ್ಚರವಾಗಿದ್ದು ಕಾಪಾಡ್ಕೋಬೇಕಾಗಿದೆ. ನಾವೆಲ್ಲರೂ ಕೂಡ ಇದನ್ನ ಕೈ ಜೋಡಿಸ್ಬೇಕು.